ಕಳಪೆ ಕ- ಕಬಳಿಕೆ ಮಾಡಿರೋ ಬಗ್ಗೆ ಮಾತಾಡಕ್ಕೆ ಅವಕಾಶ ಕೊಡ್ಬೇಕು.
ಚರ್ಚೆ
ಅದಕ್ಕೋಸ್ಕರ ದಯವಿಟ್ಟು ಕ್ವಶನ್ ಅವರ್ನ ಮುಂದೆ ಹಾಕಿ.
ಆಯ್ತು. ಆಯ್ತು, ಈಗ
ಈಗ ಅನುಭವ ಮಟ್ಟದ ಬಗ್ಗೆ ಮಾತಾಡೋಣ ನಾವೆಲ್ಲರೂ ಕೂಡ.
ಅಲ್ಲ, ಈಗ ನೋಡಿ.
ಕ್ವಶನ್ ಅವರ್ ಮುಂದೆ ಹಾಕಿ, ಯಾಕಂದ್ರೆ ಈಗ ಇನ್ನೊಂದು
ಸನ್ಮಾನ್ಯ ಅಧ್ಯಕ್ಷರೇ, ಕ್ವಶನ್ ಅವರು ನಮ್ಮ ಹಕ್ಕು, ಸದಸ್ಯರ ಹಕ್ಕು ಅದು.
ಆಯ್ತು, ಕೂತ್ಕೊಳ್ಳಿ ಅವರೇ, ನೀವು ಕೂತ್ಕೊಳ್ಳಿ, ನನ್ನ ಹತ್ರ ಮಾತಾಡ್ತಾರೆ, ನಿಮ್ಮ ಹತ್ರ ಮಾತಾಡ್ತಾರೆ.
ಮಾಡಿ first.
Shivanna ಕೂತ್ಕೊಳ್ಳಿ, ಅವ್ರು ನನ್ನ ಹತ್ರ ಮಾತಾಡ್ತಾರೆ, ನೀವು ಕೂತ್ಕೊಳ್ಳಿ. ನಿಮಗೆ ಕೂಡ ಆಸಕ್ತಿ ಇಲ್ವಾ ನಡೆಸಲಿಕ್ಕೆ? ಆಯ್ತು ಶಿವಣ್ಣ ಕೂತ್ಕೊಳ್ಳಿ, ಆಲಂಪ್ರಭು ಅವ್ರು ಕೂತ್ಕೊಳ್ಳಿ, ನಾಂದಾಸ್ ಸ್ವಾಮಿ ಕೂತ್ಕೊಳ್ಳಿ, ಎಲ್ಲ ನೋಡಿ ಆಲಂಪ್ರಭು ಕೂತ್ಕೊಳ್ಳಿ. ಈಗ ನೋಡಿ ಇಲ್ಲಿ ಕಾಶ್ಯಪ ಕೋನರೆಡ್ಡಿ ಕೂತ್ಕೊಳ್ಳಿ.
ಸರ್, ಯತ್ನಾಳ್ ಅವ್ರ್ದು ಬೇರೆ ಇದೆ,
ಇಲ್ಲೆಲ್ಲರಿಗೂ ಕೂಡ ಮಾ- ಮಾತಾಡ್ಲಿಕ್ಕೆ ಗೊತ್ತಿರುವವರು ಇಲ್ಲಿ ಇರುವುದು, ಎಲ್ಲರಿಗೂ ಕೂಡ ಬುದ್ಧಿ ಇದೆ. ಆದ್ರೆ ಸ್ವಲ್ಪ ಕೂತ್ಕೊಳ್ಳಿ, ಈಗ ಹೇಳ್ದು ಕೇಳಿ, ಇಲ್ಲಿ ಬುದ್ಧಿ ಇಲ್ಲದವ್ರು ಯಾರು ಕೂಡ ಇಲ್ಲ. ಜಾಸ್ತಿ ಮಾತಾಡ್ಬೇಕಾದ್ರೆ ಸ್ವಲ್ಪ ಕಡಿಮೆ ಕಡಿಮೆ ಮಾಡಿ ಮಾತಾಡ್ಬೇಕು. ನೀ- ಆಯ್ತು, ನೀವು ನೀವು ಕೂ- ಅವ್ರ ಅವ್ರೇನು ಅವ್ರು ನನ್ನ ಹತ್ರ ಮಾತ್- ನಿಮ್ಮ ಹತ್ರ ಮಾತಾಡಿದ್ರ, ನೀವು ಸುಮ್ಮನೆ ಕೂತ್ಕೊಳ್ಳಿ. ನೀವ್ ಯಾಕೆ ಕೂತ್ಕೊಂಡು ನಿಲ್ತೀರಿ? ನೀವು ಸರಿದ್ದೀರಾ? ನೀವು ಕೂತ್ಕೊಳ್ಳಿ ಅಲ್ಲಿ. ಈಗ ನಾನು ಹೇಳ್ದು ಕೇಳಿ, ನಿಮ್ಮ ಅಭಿಪ್ರಾಯ ನಿಮ್ಮ ನಿಮ್ಮ ಅಭಿಪ್ರಾಯ ಏನಿದೆ?
ಸನ್ಮಾನ್ಯ ಅಧ್ಯಕ್ಷರೇ, ನಮ್ದೇನು ತಕರ- ನಮ್ದೇನು ತಕರಾರಿಲ್ಲ.
ನೀವು ಹೇಳುವಂತದ್ದೇನು ಮಹತ್ವದ ವಿಚಾರ ಇದೆ. ಈ ಕ್ವಶನ್ ಅವರನ್ನು ತೆಕ್ಕೊಂಡು ಮುಂದಕ್ಕೆ ಹಾಕಿ ಅದರ ಮುಂದೆ ಚರ್ಚೆ ಕೊಡಿ ಅಂತ ಕೇಳುವುದಲ್ಲ.
ಅಲ್ಲ, ಇದು ಬಸವಣ್ಣವ್ರದ್ದು ಚರ್ಚೆ ಆಗ್ಲಿ, ಅದಾದ್ಮೇಲೆ ಕೊಡಿ.
ಆಯ್ತು. ಅದನ್ನೆಲ್ಲ ಕೇಳು. ನೀವು ಹೇಳುವುದು ಅನುಭವ ಮಟ್ಟದ ಚರ್ಚೆ ಆದ ನಂತರ ಕ್ವಶನ್ ಅವ್ರ ಮುಂಚೆ ಕೊಡಿ ಅಂತ ತಾವು ಕೇಳುವಂಥದ್ದು. ಈ ಒಂದು ಸದನದ ನಿಯಮವನ್ನು ನಾನು ಮಾಡಿದಲ್ಲ, ನೀವೆಲ್ಲ ಸೇರಿ ಮಾಡಿದವರು, ಹೌದಾ? ನಾನೀಗ ಸದನದ ನಿಯಮಕ್ಕೆ ಅನುಗುಣವಾಗಿ ನಡೆದಿದ್ರೆ ನಾಳೆ ನೀವೇ ಹೇಳುವವರು ಇವ್ರ ನಿಯಮ ಪ್ರಕಾರ ನಡೆಯುವುದಿಲ್ಲ ಅಂತೇಳಿ. ಈಗ ನಿಮ್ಮ ಮಹತ್ವದ ಬೇಡಿಕೆ ಬಲ ಆಸಕ್ತಿ ಚರ್ಚೆಗೆ ಇದನ್ನು ಅದಕ್ಕೆ ಮುಂಚೆ ತೆಕ್ಕೊಳ್ತೀರ ತೆಕ್ಕೊಳ್ಬೇಕಂತ ಕೇಳುವಂಥದ್ದು. ಖಂಡಿತವಾಗಿಯೂ ಈಗ ನಮ್ಮ ನಿಮ್ಮ ಬಿ ಎಸ್ ಸಿ ಮೀಟಿಂಗ್ ಇದೆ, ಅಲ್ಲಿ ಚರ್ಚೆ ಮಾಡುವ. ಆ ಚರ್ಚೆಯಲ್ಲಿ ಏನಾಗ್ತದೆ ಅದ್ರ ಪ್ರಕಾರ ಹೋಗುವ. ಆಯ್ತು ರೈಟ್.
ಸರ್, ಓಕೆ ಅಧ್ಯಕ್ಷ, ಒಂದೇ ನಿಮಿಷ ಅಧ್ಯಕ್ಷರೇ, ನ- ನ- ನಮ್ದೇನು
ಯತ್ನಾಳ್ ಪ್ರಶ್ನೆ ಸರ್, ಅವ್ರದಲ್ಲ.
ಈಗ ನೀವು ಬಿ ಎಸ್ ಸಿ ಮಾಡಿ, ಆದ್ರೆ ಇವತ್ತು ಜಿಲ್ಲಾಧಿಕಾರಿ ಬೆಳಗಾವಿ
ವಿರೋಧ ಪಕ್ಷ ನಾಯಕರೇ. ಇವರೇ
ಆಯ್ತು, ಈಗ ಅದನ್ನೇ ಇವರು ಮಾತಾಡುದಲ್ಲ ಯತ್ನಾಳ್ ಅವರೇ.
ಮೀಸಲಾತಿ ಸಲುವಾಗಿ ನಮ್ಮ
ಕರೆಕ್ಟ್. ಈಗ ಅದೇ ವಿಚಾರವನ್ನು ಅವ್ರು ಹೇಳ್ತಾ ಇದ್ದಾರೆ, ನಿಮ್ಮ ವಿಚಾರವನ್ನೇ.
ಸಭಾಧ್ಯಕ್ಷರೇ,
ನೋಡಿಲಿ.
ಇಲ್ಲ ಇಲ್ಲ, ಈ ವಿಚಾರ ಬೇರೆ. ಇಲ್ಲಿ ತುಘಲಕ್ ಆಡಳಿತ ನಡೆದೈತಿ, ಅದ್ರ ಬಗ್ಗೆ ಮಾತಾಡ್ತಾ ನಾಳೆ ಪಂಚಮಸಾಲಿ ಹೋರಾಟ ಐತೆ.
ಅಲ್ಲ, ಬಿಜೆಪಿ
ಓಕೆ.
ಯಾಕೆ ನೀವು ವ್ಯಾನ್ಗಳನ್ನ
ಆಯ್ತು, ಬಿ ಎಸ್ ಎಲ್ ಮೀಟಿಂಗ್ ಚರ್ಚೆ ಮಾಡುವ ಬನ್ನಿ, ಕೂತ್ಕೊಳ್ಳುವ.
ಮಾಡ್ತೀರಿ?
ಅಧ್ಯಕ್ಷ
ರಾಯರೆಡ್ಡಿ ಅವರೇ ಕೂತ್ಕೊಳ್ಳಿ ಪ್ಲೀಸ್.
ಶಬ್ದ ತೆಗೀರಿ ಸರ್.
ಇಲ್ಲೇನು ಸಂವಿಧಾನದ ಪ್ರಕಾರ ಆಡಳಿತ ನಡೆದಕ್ಕೂ ತುಘಲಕ್ ಆಡಳಿತ ನಡೆದಕ್ಕೂ ಜಿಲ್ಲಾಧಿಕಾರಿ ಕಾರ್ಯಗಳು ಹೇಗೆ ಇದನ್ನ ನಿರ್ವಹಣೆ ಮಾಡ್ತಾ ಇದ್ದಾರೆ?
ಆಯ್ತು. ಅದು ಜನ ತೀರ್ಮಾನ ಮಾಡ್ತಾರೆ, ಕೂತ್ಕೊಳ್ಳಿ.
ನಮ್ಮ ನಮ್ಮ ಸಮಾವೇಶಕ್ಕ, ಲಿಂಗಾಯತ ಸಮಾವೇಶಕ್ಕ ಅಲ್ಲಲ್ಲ, ಇದಕ್ಕ
ಆಯ್ತು, ನೀವು ಚರ್ಚೆಗೆ ಮಾತಾಡಿ.
ಅಧ್ಯಕ್ಷರೇ,
ಮುಖ್ಯಮಂತ್ರಿಗಳು ಉತ್ತರ ಕೊಡ್ಲಿ.
ನೀವು ಚರ್ಚೆಯಲ್ಲಿ ಮಾತಾಡಿ, ಈಗ ಯಾಕೆ ಮಾತಾಡ್ತೀರಿ?
ಅಲ್ರಿ, ನಾಳೆ ಸಮಾವೇಶ ಐತಿ.
ಈಗ ಯಾಕೆ ಮಾತಾಡಿ?
ನೀವು ಹೆಂಗೆ restriction ಮಾಡ್ತೀರಿ?
ಚರ್ಚೆಯಲ್ಲಿ ಮಾತಾಡಿ ಈಗ.
ಬೆಳಗಾವಿ
ಈಗ
ನೀವು ಹೆಂಗೆ ರಿಸ್ಟ್ರಿಕ್ಷನ್ ಮಾಡ್ತೀರಿ?
ಅನುಭವ ಸಂಬಂಧಪಟ್ಟಾಗೆ
ನಮ್ಮ ಸಮಾವೇಶವನ್ನ ಬಸವಣ್ಣನ ಹೆಸರು ತಗೋತೀರಿ, ಅನುಭವ ಮಠ ಬಗ್ಗೆ ಮಾತಾಡ್ಬೇಕಂತೀರಿ, ಲಿಂಗಾಯತರಿಗೆ ಅನ್ಯಾಯ ಮಾಡುವಂತ ಕೆಲಸ ಯಾಕೆ ಮಾಡ್ತೀರಿ?
ಎಲ್ಲ ಸದ ಜನಮಾನಸದಲ್ಲಿ ಸದಾ ಸ್ಮರಣೀಯವಾಗಿ ಉಳಿಯುವಂತಾಗಲು ಬೆಳಗಾವಿಯ ಸುವರ್ಣಸೌಧದಲ್ಲಿ ವಿಶ್ವಗುರು ಶ್ರೀ ಬಸವಣ್ಣನವರು ಸ್ಥಾಪಿಸಿದ ವಿಶ್ವದ ಮೊದಲ ಸಂಸತ್ ಎಂಬ ಖ್ಯಾತಿಯ ಅನುಭವ ಮಂಟಪದ ಬೃಹತ್ ತೈಲವರ್ಣ ಚಿತ್ರದ ಅನಾವರಣ ಮಾಡಲ ಅನಾವರಣ ಮಾಡಲಾಗಿದೆ.
ಅಧ್ಯಕ್ಷ ಅಲ್ಲ ಮಾನ್ಯ ಅಧ್ಯಕ್ಷ, ಇದೇನು ರಿಸ್ಟ್ರಿಕ್ಷನ್ ಮಾಡಿದಾರೆ ಅದನ್ನ ನಿಲ್ಲಿಸ್ರಿ. ದಯಮಾಡಿ ನಾಳೆ ಅದಕ್ಕೆ ಆ ಪ್ರತಿ
ಸನ್ಮಾನ್ಯ ಮುಖ್ಯಮಂತ್ರಿಗೂ ಮುಖ್ಯಮಂತ್ರಿಯವರು ತಮ್ಮ ಅಮೃತ ಹಸ್ತದಿಂದ ಇನ್ನಿತರ ಪ್ರತಿಪಕ್ಷ ನಾಯಕರು ಮತ್ತು ಇನ್ನಿತರ ಮಾನ್ಯ ಮಂತ್ರಿಗಳು ಮತ್ತು ಗಣ್ಯರ ಮಧ್ಯೆಯಲ್ಲಿ ಇದನ್ನು ಇವತ್ತು ಅನಾವರಣಗೊಳಿಸಲಾಗಿದೆ. ಇದು ಕೇವಲ ಒಂದು ತೈಲವರ್ಣ ಚಿತ್ರ ಅನಾವರಣ ಕಾರ್ಯಕ್ರಮ ಮಾತ್ರವಲ್ಲ, ಬದಲಾಗಿ ನಮ್ಮ ಪ್ರಜಾಪ್ರಭುತ್ವದ ಮೂಲ ಆಶಯಗಳು, ಸಮಾನತೆ, ಮಾನವೀಯ ಸಂದೇಶಗಳನ್ನು ಜಗತ್ತಿಗೆ ಮತ್ತೊಮ್ಮೆ ಪರಿಚಯಿಸುವ ಹಾಗೂ ಶ್ರೀ ಮಹಾತ್ಮ ಗಾಂಧೀಜಿಯವರ ಗಾಂಧೀಜಿಯವರು ಅಧಿವೇಶನದಲ್ಲಿ ಪಾಲ್ಗೊಂಡು ಶತಮಾನೋತ್ಸವದ ಸ್ಮರಣಾರ್ಥಕವಾಗಿ ನಡೆಯುವ ಒಂದು ಮಹತ್ವದ ಐತಿಹಾಸಿಕ ಕ್ಷಣವಾಗಿದೆ. ಕ್ಯಾನ್ವಾಸ್ ಮೇಲೆ ಮಾಧ್ಯಮದ ಮೂಲಕ ರಚಿಸಲ್ಪಟ್ಟ
ಇಲ್ಲೇ ಭಾಗ
ಅಧ್ಯಕ್ಷರೇ,
ಇಪ್ಪತ್ತು ಅಡಿ ಉದ್ದ
ಬಿಜೆಪಿ ಎರಡು ಭಾಗ
ನಾಳೆ
ಮತ್ತು ಹತ್ತು ಅಡಿ
ಇಲ್ಲೇ.
ಹೋರಾಟ ಏನ್ ಮಾಡ್ತಾ ಇದ್ದಾರೆ?
ಉಗಲದ ಅಗಲದ ಈ ವಿಶೇಷ
ಅಲ್ಲ,
ಆಪೋಸಿಷನ್
ಚಿತ್ರಕ್ಕೆ
ತಡೆ ಯಾಕೆ ಮಾಡ್ತಾ ಇದ್ದಾರೆ?
ವರ್ಗ ಅವರು.
ಜೀವಂತಿಕೆ ಮತ್ತು ನೈಜತೆ ತುಂಬಿದವರು
ಈಗ ಯಾವ ಬಿಜೆಪಿಗೆ ಉತ್ತರ
ಬಿಜೆಪಿಯಲ್ಲಿ ಎರಡು ಭಾಗ ಆಗಿದೆ.
ಪ್ರಖ್ಯಾತ
ಕೆಲವು ಜನ
ಕೊಡೋಣ?
ಹೋರಾಟ ಏನ್
ಕೂತಿದ್ದಾರೆ, ಕೆಲವು ಜನ ಇಲ್ಲಿ
ಕಲಾವಿದರಾಗಿರುವಂತಹ
ಯಾವ
ಮಾಡ್ತಾ ಇದ್ದಾರೆ, ಅದಕ್ಕೆ
ಬಂದಿದ್ದಾರೆ.
ಬಿಜೆಪಿಗೆ
ಚಿತ್ರಕಲಾ
ತಡೆ ಯಾಕೆ ಮಾಡ್ತಾ ಇದ್ದಾರೆ?
ಉತ್ತರ, ಯಾವ ಬಿಜೆಪಿಗೆ ಉತ್ತರ ಕೊಡೋಣ?
ಪರಿಷತ್ನ ಶ್ರೀ ಸದಾಶಿವ ರಾವ್ ಶಿವಮೊಗ್ಗ,
ಬಿ
ಆ ಬಿಜೆಪಿಗ, ಈ
ಶ್ರೀಕಾಂತ್ ಹೆಗಡೆ ಸಿದ್ದಾಪುರ,
ಬಿಜೆಪಿಯಲ್ಲೇ ಇಬ್ಬಾಗ ಆಗಿದೆ.
ಬಿಜೆಪಿಗ?
ಶೇಷಾದ್ರಿಪುರಂನ
ಕೆಲವು ಜನ ಆ ಕಡೆ, ಕೆಲವು ಜನ ಈ ಕಡೆ.
ಇವರು ವರ್ಕ್ ಮಾಡ್ತಾರೆ,
ಕಲಾಶಾಲೆ ಶ್ರೀ ಅಶೋಕ್ ಕ್ಯೂ
ರೆಬಲ್
ಬನ್ನಿ, ನೀವು ಬನ್ನಿ, ಮತ್ತೆ
ಅವರು ಸ್ಟ್ರೈಕ್ ಮಾಡ್ತೀವಿ
ರವಿವರ್ಮ, ಕತ್ತಲಶಾಲೆಯ
ರೆಬಲ್
ಬೇಗ ಬನ್ನಿ.
ರೂಪ ಎಮ್ಮ, ಶ್ರೀ ವೀರಣ್ಣ
ರೆಬಲ್
ಅಶೋಕ್, ಏ
ಮಡಿವಾಳಪ್ಪ
ನಾವು ಬೆಂಬಲ.
ಅಶೋಕ್ ಅಧ್ಯಕ್ಷರೇ,
ಬಬ್ಲಿ ಬೈಲ್ಹೊಂಗಲ ಮತ್ತು ಶ್ರೀ ಮಹೇಶ್ ನಿಂಗಪ್ಪ
ಅಧ್ಯಕ್ಷರೇ, ನಾಳೆ ಹೋರಾಟಕ್ಕೆ
ರೆಬಲ್ ರೆಬಲ್ ಗ್ರೂಪ್.
ಅವರು
ತಡೆ ಯಾಕೆ ಮಾಡಿದೀರಾ? ನಾಳೆ ಹೋರಾಟಕ್ಕೆ ತಡೆ ಯಾಕೆ ಮಾಡಿದೀರಾ?
ಜಮಖಂಡಿಯವರು ಮಾಡಿರ್ತಾರೆ. ಮೊದಲ ಸಭಾಧ್ಯಕ್ಷರು
ಅಶೋಕ್ ಅಣ್ಣವ್ರೆ, ಯಾವ್ದು ಈಗ
ಪ್ರಜಾಪ್ರಭುತ್ವ ರೀತಿಯಲ್ಲಿ ಹೋರಾಟ
ಶ್ರೀ ಆಲಮ
ಅಫಿಷಿಯಲ್ ರೆಬಲ್
ಮಾಡ್ತಾ ಇದ್ದಾರೆ,
ಅವರ ಮುಂದಾಳತ್ವದಲ್ಲಿ
ಪಾರ್ಟಿ ಯಾವ್ದು?
ಯಾರಿಗೂ ತಡೆ ಮಾಡ್ಲಿಲ್ಲ.
ಅಜಾಮರ ಚಿಂತನೆಗಳನ್ನು ಮತ್ತು ಅಜ್ಞಾನ ತತ್ವಜ್ಞಾನವನ್ನು ಪ್ರತಿಬಿಂಬಿಸಿದ ಈ ಪವಿತ್ರ ವೇದಿಕೆಯು ಕೇವಲ ಶರಣ ಚಿಂತನೆಗಳ ಕೇಂದ್ರವಾಗಿರದೆ ಸಮಸ್ತ ಮಾನ ಮನಕುಲದ ಏಳಿಗೆಗೆ ಶಾಶ್ವತ ಆದರ್ಶಗಳನ್ನು ನೀಡಿ ಮಾನವೀಯತೆ ಮತ್ತು ಸಮಾನತೆಯ ಮಹಾನ್ ಸಂದೇಶಗಳನ್ನು ಸಮಸ್ತ ವಿಶ್ವಕ್ಕೆ ತೋರಿಸಿಕೊಟ್ಟ ಶಕ್ತಿ ಕೇಂದ್ರವಾಗಿತ್ತು.
ಪಂಚಮಶಾಲಿಗೆ ಮಾತ್ರ ತಡೆ ಮಾಡ್ತಾ ಇದ್ದೀರಾ, ಯಾಕೆ ಮಾಡ್ತಾ ಇದ್ದೀರಾ? ಸದನದಲ್ಲಿ ಉತ್ತರ ಕೊಡ್ಲಿ ಹೋಮ್ ಮಿನಿಸ್ಟ್ರು. ಯಾಕೆ ತಡೆ ಮಾಡಿದ್ದಾರೆ ಅಂತ ಹೋಮ್ ಮಿನಿಸ್ಟ್ರು ಉತ್ತರ ಕೊಡ್ಬೇಕು ಅಧ್ಯಕ್ಷರೇ. ತಡೆ ಮಾಡಿರೋದಕ್ಕೆ ಏನೇನು ಎಮರ್ಜೆನ್ಸಿ, ದೇಶದಲ್ಲಿ ಎಮರ್ಜೆನ್ಸಿ ಇದೆಯಾ, ರಾಜ್ಯದಲ್ಲಿ ಎಮರ್ಜೆನ್ಸಿ ಇದೆಯಾ, ಇಲ್ಲ ನೀವೇ ಬೆಳಗಾವಿಯಲ್ಲಿ ಎಮರ್ಜೆನ್ಸಿ ಹಾಕ್ಬಿಟ್ಟಿದ್ದೀರಾ?
ಇದು ಸರ್ವ ಜಾತಿ ಧರ್ಮಗಳ ಶರಣಗಳನ್ನು ಸ್ವೀಕರಿಸಿದ ಪಾವಿತ್ರ್ಯತೆ ತಾಣವಾಗಿದ್ದು, ಅಕ್ಕ ಮಹಾದೇವಿ, ಮಾದರ ಚೆನ್ನಯ್ಯ, ಅಂಬಿಗರ ಚೌಡಯ್ಯ, ಸಿದ್ದಮಹೇಶ್ವರ, ಮಡಿವಾಳ ಮಾಚಿದೇವ, ದೋಹರ ಕಕ್ಕಯ್ಯ, ಮೇದರ ಕೇಶ್ ಕೇತಯ್ಯ, ಬಹುರೂಪಿ ಚೌಡಯ್ಯ, ಕೇತಲ ದೇವಿ ದುಗ್ಗಲೆ, ಕಾಲಪ್ಪ ಮೊದಲಾದ ಶರಣರ ದಿವ್ಯ ಚಿಂತನೆ ಮತ್ತು ಅನುಭವಗಳನ್ನು ಜಗತ್ತಿಗೆ ಪರಿಚಯಿಸಿದ ಆ ಪುಣ್ಯ ಸ್ಥಳವಾಗಿದೆ.
ಹೇಳಿ, ಜನಗಳಿಗೆ ಹೇಳ್ಬೇಕಲ್ಲ, ತಡೆದಿರೋದು ಯಾಕೆ ಅಂತ ಜನಕ್ಕೆ ಹೇಳಿ ದಯವಿಟ್ಟು. ಈಗ ಲಕ್ಷಾಂತರ ಜನ ಬರ್ತಾ ಇದ್ದಾರೆ. ನಾಳೆ ಅನಾಹುತ ಆದ್ರೆ ಸರ್ಕಾರನೇ ನೇರ ಕಾರಣ, ಸರ್ಕಾರನೇ ನೇರ ಕಾರಣ. ಯಾಕಂದ್ರೆ ಎಲ್ಲಾ ರಸ್ತೆಗಳಲ್ಲಿ ಬ್ಯಾರಿಕೇಡ್ ಹಾಕಿದ್ದಾರೆ, ಪೊಲೀಸರನ್ನು ಕರೆಸಿದ್ದಾರೆ. ಆ ಹತ್ತು ಸಾವಿರ ಜನ ಪೊಲೀಸರು ಬಂದು ನಿಂತಿದ್ದಾರೆ.
ಈ ಒಂದು ವಿಚಾರಗಳನ್ನು ಬಹುಶಃ ನಾವು ಮಾತ್ರ ಅರ್ಥ ಮಾಡಿಕೊಳ್ಳುವುದಲ್ಲ, ಮುಂದಿನ ದಿನಗಳಲ್ಲಿ ಯುವ ಜನಾಂಗ, ವಿದ್ಯಾರ್ಥಿ ಸಮುದಾಯ, ಇನ್ನು ಹುಟ್ಟಿ ಬರುವ ಮಕ್ಕಳಿಗೆ ಮಾಹಿತಿ ಕೊಡಬೇಕಾಗಿ ಅದನ್ನು ಆ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಜನಸಾಮಾನ್ಯ ಮತ್ತು ಮುಂದಿನ ಜನಕ್ಕೆ ಪರಿಚಯ ಮಾಡಲಿಕ್ಕೆ ಕೊಡಬೇಕಾಗಿ ಈ ಒಂದು ಭಾವಚಿತ್ರ ಅನಾವರಣಗೊಳಿಸಲಾಗಿದೆ.
ಏನಕ್ಕೆ? ಅಧಿವೇಶನ ನಡಿಬೇಕಾದ್ರೆ ಒಂದು ಪ್ರಜಾಪ್ರಭುತ್ವದ ರೀತಿಯಾಗಿ ಅಧಿವೇಶನ ನಡಿಬೇಕು. ಹೋರಾಟ ಮಾಡೋರ್ಗೆ ಅವಕಾಶ ಮಾಡಿಕೊಡಿ. ಅವ್ರೇನ್ ತಪ್ಪು ಮಾಡಿದ್ದಾರೆ? ಪಂಚಮಶಾಲಿ ಜನಾಂಗದವ್ರು ಏನ್ ತಪ್ಪು ಮಾಡಿದ್ದಾರೆ? ಆ ತಪ್ಪಿಗೋಸ್ಕರ ನಾವು ತಡೆ ಮಾಡಿದಿರಿ ಅಂತ ಹೇಳಿ.
ಇದಕ್ಕೆ ಸಹಕಾರ ಕೊಟ್ಟಂತ ಮನೆ ಮುಖ್ಯಮಂತ್ರಿಗಳಿಗೆ, ನಿಮ್ಗೆಲ್ಲರಿಗೂ ನಾನು ವಿಶೇಷ ಸಹಕಾರ
ತಪ್ಪು ಮಾಡಿರೋದು ಏನು
ಮಾನ್ಯ ಅಧ್ಯಕ್ಷ.
ಹೆಚ್ಚಿನ
ಅಲ್ಲ ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ,
ಈ ತೈಲ ಚಿತ್ರವನ್ನ ಹಾಕೋದ್ರಲ್ಲಿ ತಾವು ಹಾಗೂ ವಿಧಾನ ಪರಿಷತ್ತಿನ
ತಡೆ ಯಾಕೆ ಮಾಡ್ತಾ ಇದ್ದೀರಾ?
ಪ್ರತಿಭಟನೆಗೆ ಅವಕಾಶ ಇಲ್ವಾ?
ಚೇರ್ಮನ್ ಆದ ಬಸವರಾಜ ಹೊರಟ್ಟಿ ಅವರು ಹಾಗೂ ಸನ್ಮಾನ್ಯ
ಪ್ರಜಾಪ್ರಭುತ್ವ ಇಲ್ವಾ?
ತಡೆಯೋಕ್ಕೆ ಕಾರಣ ಏನು?
ಮುಖ್ಯಮಂತ್ರಿಗಳು
ಅಧ್ಯಕ್ಷರೇ, ವರ್ಕ್ ಕೊಟ್ಟು
ಯಾವ ರೀತಿ
ನೀವೇನ್ ನಿರ್ಣಯ ಮಾಡಿದಿರಿ,
ಕಾರಣ ಏನು ತಡೆಯೋಕ್ಕೆ?
ಪಂಚಮಸಾಲಿ ಹೋದ್ರು.
ಈ ನಿರ್ಣಯಕ್ಕೆ ನಾವು ಅತ್ಯಂತ ಆತ್ಮೀಯವಾಗಿ ಕೃತಜ್ಞತಾ ಭಾವದಿಂದ ನಿಮಗೆ ನಾವು ಅಭಿನಂದಿಸ್ತೇವೆ.
ಏನಾಗ್ತಿದೆ? ಪ್ರತಿಭಟನೆ ಮಾಡ್ಲಿಕ್ಕೆ ಅವಕಾಶವನ್ನು ಯಾಕೆ ಮಾಡ್ಕೊಡ್ತಿಲ್ಲ ಸಭಾಧ್ಯಕ್ಷರೇ?
ಅತ್ಯಂತ ರಾಯರೆಡ್ಡಿ
ಇದಕ್ಕೆ ಯಾಕೆ
ಅಲ್ಲ ಅಧ್ಯಕ್ಷರೇ, ಅಲ್ಲ ಪ್ರತಿಭಟನೆ ಮಾಡ್ಲಿಕ್ಕೆ ಅವಕಾಶ ಇಲ್ವಾ ಈ ಸರ್ಕಾರದಲ್ಲಿ ಅಧ್ಯಕ್ಷರೇ?
ರಾಯರೆಡ್ಡಿ ರಾಯ್
ಹೋಗೋಣ?
ವಾಹನಗಳನ್ನ ಬರ್ಲಿಕ್ಕೆ ಬಿಡಲ್ಲ ಜಿಲ್ಲಾಧಿಕಾರಿಗಳ ಆದೇಶ ಅಂತಂದ್ರೆ ಏನರ್ಥ?
ಅತ್ಯಂತ ಗೌರವದಿಂದ ನಿಮ್ಮ ಈ ನಿರ್ಣಯವನ್ನ ನಾವು
ಅಲ್ಲ ಅಧ್ಯಕ್ಷ, ಇದಕ್ಕೇನೊಂದು ಹೋಮ್ ಮಿನಿಸ್ಟರ್ ಇಲ್ಲೇ ಇದ್ದಾರೆ, ಮುಖ್ಯಮಂತ್ರಿಗಳು ಇಲ್ಲೇ ಇದ್ದಾರೆ, ದಯಮಾಡಿ
ಉತ್ತರ ಅಲ್ಲ, ಸಭೆ
ಅಭಿನಂದಿಸ್ತೇವೆ.
ಸ್ಪಷ್ಟೀಕರಣ ಕೊಡಿ.
ಮಾಡಕ್ ಬಿಡ್ತೀರಾ ಇಲ್ಲ ಹೇಳಿ?
ಒಂದು
ಇಲ್ಲ ಪ್ರತಿಭಟನೆ
ಸಭೆ ಮಾಡಕ್ ಬಿಡ್ತೀರಾ ಇಲ್ಲ?
ಕ್ರಾಂತಿಕಾರಕ ವಿಚಾರವನ್ನ
ಮಾಡಂಗಿಲ್ಲ ಅಂತ ಒಂದು ಆದೇಶ ಇದೆಯಾ? ಏನ್ ಕ್ಲಿಯರ್ ಮಾಡಿ.
ದಯವಿಟ್ಟು ಸಭೆ ಮಾಡಕ್ಕೆ ಬಿಡ್ತೀರೋ
ಸುವರ್ಣಸೌಧದಲ್ಲಿ ತಂದು ಇರಿಸಿದ್ದೀರಿ.
ಎಫ್ತಾರ್ ನಿಲುವು ನಿಮ್ದೊಂದು ನಿಲುವು.
ಇಲ್ಲೋ ಉತ್ತರ ಹೇಳಿ.
ಮತ್ತೆ ನಿಮ್ಮದ್ ಸರಿ ಮಾಡ್ಕೊಳ್ಳಿ.
ಅನುಭವ ಮಂಟಪ ಪ್ರಥಮ ಪಾರ್ಲಿಮೆಂಟ್ ಆಫ್ the world, ಜಾಗತಿಕ ಮೊದಲನೇ ಪ್ರಜಾಪ್ರಭುತ್ವದ ಬೀಜಾಂಕುರ ಆಗಿದ್ದು ಬಸವಣ್ಣವರ ಕಾಲದಲ್ಲಿ.
ಅಲ್ಲಲ್ಲ, ಈಗ Panchamasali ಹೋರಾಟ ಏನಿದೆ ಅದಕ್ಕೆ ತಡೆ ಮಾಡಿದಿರಲ್ಲ, ಯಾಕೆ ತಡೆ ಮಾಡಿದೀರಾ? ಏನ್ ತಪ್ಪು ಮಾಡಿದ್ದಾರೆ? ಏನಾಗಿದೆ?
ಅಂತ ಒಂದು
ಏನ್ ಅನಾಹುತ ಆಗಿದೆ?
ಡೆಲ್ಲಿಲಿ ನೀವೇನ್ ಮಾಡಿದಿರಿ?
ಏನ್ ಕಾನೂನು
ಕಲ್ಪನೆಯನ್ನ, ಆ ಚಿತ್ರವನ್ನ ತಾವು
ಡೆಲ್ಲಿಲಿ
ಶಿವಲಿಂಗೌಡ್ರೆ,
ಏನಿವತ್ತು
ಒಬ್ಬ
ಏನಾದ್ರೂ ಕಾನೂನು ಸಮಸ್ಯೆ
ಸುವರ್ಣಸೌಧದಲ್ಲಿ
ರೈತನ ಬಿಟ್ಟಿಲ್ಲ
ಆಗಿದೆಯಾ?
ತಂದು ಇಟ್ಟಿದ್ದೀರಿ.
ಡೆಲ್ಲಿಲಿ. ನೀವು ಅಡ್ಡಾಕಿದ್ರಿ ಎಲ್ಲಾನು ದಾಖಲೆ.
ಏನೂ ಆಗಿಲ್ಲ ಅಂದ್ರೆ
ಅದಕ್ಕಾಗಿ ನಿಮಗೆ,
ನೋಡೋಣ,
ಯಾಕೆ ತಡೆ ಮಾಡಿದೀರಾ?
ಮುಖ್ಯಮಂತ್ರಿಗಳಿಗೆ, ವಿಧಾನ ಪರಿಷತ್ತಿನ
ಫ್ರೆಂಡು
ಯಾಕೆ ತಡೆ ಮಾಡಿದ್ದೀರಾ?
ಚೇರ್ಮನ್ಗೆ ನಾನು ಅಭಿನಂದಿಸ್ತೇನೆ.
ಪಂಚಮಶಾಲಿಗಳ ಏನ್ ಪ್ರತಿಭಟನೆ
ನಾನು ಈ ಅಭಿನಂದನೆ ಕೇವಲ ಕರ್ನಾಟಕದವರಿಗೆ ಮಾತ್ರವಲ್ಲ, ಇದು ಜಾಗತಿಕ ಇತಿಹಾಸ ಆಗಿರೋದ್ರಿಂದ ಯಾರು ಪ್ರಜಾಪ್ರಭುತ್ವದಲ್ಲಿ ವಿಶ್ವಾಸವನ್ನ
ಸರ್, ನೀವು ಡೆಲ್ಲಿಲಿ ಅಡ್ಡಾಕಿಲ್ವಾ ಸರ್? ಎಲ್ಲಾನು ಡೆಲ್ಲಿಲಿ ಒಬ್ಬನಾರ ಬಿಟ್ಟಿದ್ದೀರಾ? ಡೆಲ್ಲಿಲಿ ಅಲ್ಲ, ಬಿಜೆಪಿ ಮಾಡಿದಿರಲ್ಲ, ನೀವ್ ಯಾಕೆ ಮಾಡಿದ್ರಲ್ಲಿ
ಅಲ್ಲಿ
ಇಡ್ತಾರೆ
ಡೆಲ್ಲಿಲಿ?
ಮಂತ್ರಿಗಳು ಮಾತಾಡಿದ್ರೆ ನೀವೇನ್
ಬಿಜೆಪಿ
ಅವರೆಲ್ಲರಿಗೂ
ಮಾಡ್ತಿದ್ದೀರಿ?
ಡೆಲ್ಲಿಲಿ ಯಾಕೆ ಮಾಡಿದ್ರಿ ನೀವು?
ಸಹಿತ ಈ ತೈಲ ಚಿತ್ರವನ್ನ ತಾವು ಹಾಕುವಂತ
ಇದು ಬಿಡಿ
ಶಿವಲಿಂಗ
ನಿರ್ಣಯವನ್ನು ತಾವು ಮಾಡಿದ್ದೀರಿ.
ಡೆಲ್ಲಿಲಿ.
ಅದಕ್ಕಾಗಿ ಮತ್ತೊಮ್ಮೆ ಈ ಸದನದ ಪರವಾಗಿಯೂ ಸಹಿತ ಅಭಿನಂದಿಸಿ ಈ ನಿಮ್ಮ ನಿರ್ಣಯವನ್ನ ಅನುಮೋದಿಸ್ತೇವೆ.
ಅಧ್ಯಕ್ಷರೇ, ಅದೇ ಬಸವಣ್ಣವರ ವಿಚಾರಗಳನ್ನ ಇಟ್ಕೊಂಡಿರ್ತಕ್ಕಂಥ ಪಂಚಮಶಾಲಿ ಸಮುದಾಯ ಅವ್ರು ಹೋರಾಟ ಮಾಡ್ತಾ ಇದ್ದಾರೆ.
ಮನೆ
ಆ ಹೋರಾಟಕ್ಕೆ ತಡೆ ಯಾಕೆ?
ಅಲ್ಲ, ಬಸವಣ್ಣನ ವಿರೋಧಿಗಳ ನೀವು ಈ ಸರ್ಕಾರದಲ್ಲಿ ಪ್ರತಿಭಟನೆ ಮಾಡಂಗಿಲ್ವಾ?
ಇದು
ಸರ್ಕಾರದ ವಿರುದ್ಧ ಯಾರು ಧ್ವನಿ ಎತ್ತಂಗಿಲ್ವಾ?
ಹಿಟ್ಲರ್ ಸರ್ಕಾರನ ಇದು?
ಸರ್ಕಾರದ ವಿರುದ್ಧ ಯಾರು ಧ್ವನಿ ಎತ್ತಂಗೇ ಇಲ್ಲ ಅನ್ನುವಂತ ಪರಿಸ್ಥಿತಿ ನಿರ್ಮಾಣ ಆಯ್ತಾ?
ಹಿಟ್ಲರ್ ಸರ್ಕಾರ ಇದು. ಹಿಟ್ಲರ್ ರೀತಿ ವರ್ತನೆ ಮಾಡ್ತಾವ್ರೆ ಹಿಟ್ಲರ್ ಸರ್ಕಾರ.
ಬಸವಣ್ಣವರಿಗೆ ಅವಮರ್ಯಾದೆ ಮಾಡ್ತಾ ಇದ್ದಾರೆ.
ಮೋದಿ ಸರ್ಕಾರ ಏನು?
ಬಸವಣ್ಣವ್ರಿಗೆ ಮಾದರಿ ಸರ್ಕಾರ ಅಲ್ಲ, ಬಸವಣ್ಣವ್ರಿಗೆ ಅವಮರ್ಯಾದೆ ಮಾಡ್ತಾ ಇದ್ದಾರೆ.
ಇಡೀ ರಾಷ್ಟ್ರಕ್ಕೂ
ಬಸವಣ್ಣವ್ರಿಗೆ
ಈಗ ಸದನವನ್ನು
ಈ ದೇಶದ ಡೊಂಕ.
ಪ್ರಜಾಪ್ರಭುತ್ವವನ್ನ ಕಗ್ಗೊಲೆ ಮಾಡ್ತಾ ಇದ್ದಾರೆ.
ಈಗ ಸದನವನ್ನು ಮಧ್ಯಾಹ್ನ ಎರಡೂವರೆ ಗಂಟೆಗೆ ಮುಂದೂಡಲಾಗಿದೆ.
ಬಸವಣ್ಣನಿಗೆ ಅವಮಾನ ಮಾಡೋರು ನೀವು.